ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ಸಾರಿ ಬಂದಿರುವಂಥ ಪಂಚಮಿ ನಮಗೆ 26ನೇ ತಾರೀಕ ಅಥವಾ 27ನೇ ತಾರೀಕು ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಪಂಚಮಿ ದಿನ ನಾವು ಯಾವ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಯಾವೆಲ್ಲ ಲಾಭಗಳಾಗತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೃಷ್ಣ ಪಕ್ಷದ ಪಂಚಮಿ ತಿಥಿ ನಮಗೆ ಜೂನ್ 25ನೇ ತಾರೀಕು ಅಂದರೆ ಬುಧವಾರ ರಾತ್ರಿ ನಮಗೆ 11:11 ಶುರು ಆಗುತ್ತೆ. ಅದೇ ರೀತಿಯಾಗಿ ಪಂಚಮಿ ತಿಥಿ ಅಂತ್ಯ ಆಗೋದು ಅಂದರೆ ಮುಕ್ತಾಯ ಆಗೋದು ನಮಗೆ ಜೂನ್ 26ನೇ ತಾರೀಕು ಗುರುವಾರ ರಾತ್ರಿ 8:55 ನಮಗೆ ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಸೂರ್ಯೋದಯನೇ ಗಣನೆಗೆ ತಗೊಂಡು ನಾವು ಗುರುವಾರದ ದಿನ ನೀವು ಆಚರಣೆ ಮಾಡಬೇಕಾಗತ್ತೆ. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಒಂದು ಮಣ್ಣಿನ ಅಣತೆ ಬೇಕಾಗತ್ತೆ. ಅದು ನಿಮ್ಮ ಮನೇಲಿ ಯೂಸ್ ಮಾಡಿರೋಂಥ ಮಣ್ಣಿನ ಅಣತೆ ಇದ್ದರೆ ಅದನ್ನೇ ನೀವು ಕ್ಲೀನ್ ಮಾಡಿಕೊಂಡು ಅದರಲ್ಲೂ ಕೂಡ ಮಾಡ್ಬೋದು. ಅಕಸ್ಮಾತ್ ಇಲ್ಲ ಅಂದರೆ ಮಾತ್ರ ನೀವು ಮಣ್ಣಿನ ಅಣತೆ ಹೊಸ್ದಾಗಿ ತೊಗೊಂಬರ್ಬೇಕಾಗತ್ತೆ. ಇನ್ನು ಇದಕ್ಕೆ ಕಲ್ಲುಪ್ಪು ಬೇಕಾಗುತ್ತೆ. ಇನ್ನು 1 ರೂಪಾಯಿ ಕಾಯಿನಾಗಲಿ ಅಥವಾ 2 ರೂಪಾಯಿ ಕಾಯಿನಾಗಲಿ ಒಂದು ಕಾಯಿನ್ ಬೇಕಾಗತ್ತೆ. ಇನ್ನು ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಒಂದು ಏಲಕ್ಕಿ ಕಾಯಿ ಬೇಕು, ಒಂದು ಲವಂಗ ಬೇಕು, ಮಗ್ಗಿರುವಂಥ ಲವಂಗ ಬೇಕಾಗತ್ತೆ. ಇನ್ನು ನಮಗೆ ಅರಿಶಿನ ಬೇಕಾಗತ್ತೆ, ಅರಿಶಿನದ ಪೌಡ್ರ್ ಬೇಕಾಗತ್ತೆ. ಯಾವ ರೀತಿಯಾಗಿ ಮಾಡಬೇಕು ಅನ್ನೋರು ನೀವು ಗುರುವಾರ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 4:30ರಿಂದ 6 ಗಂಟೆ ಒಳಗಡೆ ಮಾಡ್ಕೊಬೇಕು ಈ ಕೆಲಸನ. ಇಲ್ಲ ಅಂತಂದರೆ ಗುರುವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 6 ಗಂಟೆಯಿಂದ 8:30 ಒಳಗಡೆ ಈ ಕೆಲಸನ ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು ಅನ್ನೋದಾದರೆ ಒಂದು ಮಣ್ಣಿನ ಅಣತೆ ತೊಗೊಳ್ಳಿ, ಅದರಲ್ಲಿ ಅದ್ರ ತುಂಬ ಆಗಷ್ಟು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ನಂತರ ಅದ್ರ ತುಂಬ ಅಂದರೆ ಕಲ್ಲುಪ್ಪು ಕಾಣಬಾರ್ದು, ಆ ರೀತಿಯಾಗಿ ಅರಿಶಿಣದ ಪೌಡರನ್ನು ನೀವು ಅದ್ರ ಪೂರ್ತಿಯಾಗಿ ನೀವು ಹಾಕಬೇಕಾಗತ್ತೆ. ನಂತರ ನಾನಿಲ್ಲಿ 2 ರುಪೀಸ್ ಕಾಯಿನ್ ತೊಗೊಂಡಿದ್ದೀನಿ, ನೀವು 1 ರೂಪಾಯಿ ಕಾಯಿನಾದರೂ ತೊಗೊಬೋದು. ನಾನಿಲ್ಲಿ 2 ರುಪೀಸ್ ಕಾಯಿನು ಆ ಅರಿಶಿಣದ ಮೇಲೆ ಮಧ್ಯಭಾಗದಲ್ಲಿ ಇಟ್ಕೊಂಡು ಅದರ ಮೇಲೆ ನಾನಿಲ್ಲಿ ಏಲಕ್ಕಿ ಮತ್ತು ಲವಂಗ ಎರಡನ್ನೂ ಕೂಡ ಕಾಯಿನ್ ಮೇಲೆ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ನೀವು ದೇವ್ರ ಮನೆಗೆ ಹೋಗಿ ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆಲ್ಲ ನೀವು ಅರಿಶಿನ ಕುಂಕುಮ ಹೂವನ್ನು ಇಟ್ಟು ರೆಡಿ ಮಾಡ್ಕೊಬೋದು. ಅಕಸ್ಮಾತ್ ನಿಮಗೆ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ದೀಪದ ಮುಂದೆ ನೀವು ಈ ಅಣತೆಯನ್ನು ಇಡಬೇಕಾಗತ್ತೆ. ಇಟ್ಟು ನೀವು ಅಮ್ಮನನ್ನು ಬೇಡ್ಕೊಬೇಕು, ಅಮ್ಮ ನನಗೆ ಎಷ್ಟೇ ದುಡಿದ್ರೂ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ನಮ್ಮ ಮನೇಲಿ 1 ರೂಪಾಯಿ ಕೂಡ ಹಣ ನಿಲ್ತಾ ಇಲ್ಲ, ನಾನು 1 ಗ್ರಾಮ್ ಚಿನ್ನ ತೊಗೊಬೇಕಂದ್ರೂ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಾಯಿದೆ, ನನಗೆ ಒಳ್ಳೊಳ್ಳೆ ಕೆಲಸಗಳು ಬರ್ತಾ ಇಲ್ಲ, ನಾನು ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ ಆದರೂ ನನಗೆ ಒಳ್ಳೆ ಕೆಲಸ ಸಿಗ್ತಾಯಿಲ್ಲ, ಅಥವಾ ನಂದು ಯಾವುದೋ ಒಂದು ಕೋರ್ಟ್ ಕೇಸ್ ಇದೆ ಆದರೆ ಅದು ತೀರ್ಪು ಬರ್ತಾನೇ ಇಲ್ಲ, ಅದು ನನ್ನ ಕಡೆ ಆಗುವ ಹಾಗೆ ತೀರ್ಪು ಬರಬೇಕು ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ತಾಯಿದ್ದೀನಿ ಅರ್ಧಕ್ಕೆ ನಿಂತುಬಿಟ್ಟಿದೆ ಅನ್ನೋದಾಗಲಿ, ಅಥವಾ ಸೈಟ್ಗೆ ನಾನು ಹುಡುಕಾಡ್ತಾ ಇದ್ದೀನಿ ನನಗೊಳ್ಳೆ ಸೈಟ್ ಸಿಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಹೊರದೇಶಕ್ಕೆ ನಾನು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಆಗ್ತಾನೇ ಇಲ್ಲ ಅನ್ನೋರಾಗಲಿ, ಈ ರೀತಿಯಾದ ನಿಮ್ಮದು ಏನೇ ಪ್ರಾಬ್ಲಮ್ ಇದ್ರೂ ನೀವು ಇದನ್ನು ಹಣತೆಯ ಮುಂದೆ ಇಟ್ಟು ಇದನ್ನು, ಅಂದರೆ ನೀವು ಉಪ್ಪು ಮತ್ತು ಅರಿಶಿನ ಎಲ್ಲ ಇಟ್ಟಿರ್ತೀರಲ್ಲ, ಆ ಹಣತೆಯನ್ನು ದೇವರ ಮನೆಯಲ್ಲಿ ನೀವು ದೀಪದ ಮುಂದೆ ಆಗಲಿ ಅದು ಅಮ್ಮನ ಫೋಟೋ ಮುಂದೆ ಇಟ್ಟು ನೀವು ಬೇಡ್ಕೊಬೇಕಾಗತ್ತೆ. ನಿಮಗೇನು ಕಷ್ಟ ಇದೆ ಅದನ್ನು ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ಅಮ್ಮನ ಹತ್ರ ಅಲ್ಲೇ ನೀವು ಒಂದು 5 ನಿಮಿಷಗಳ ಕಾಲ ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೆಯಲ್ಲೇ ಕೂತ್ಕೊಂಡು ನೀವು ಈ ಮಂತ್ರವನ್ನು ನೀವು ಹೇಳ್ಕೊಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಕೊಬೇಕು ಅಂದರೆ ಒಂದು 5 ನಿಮಿಷಗಳ ಕಾಲ ಹೇಳ್ಕೊಬೇಕು. ಇಷ್ಟೇ ಸರಿ ಹೇಳಬೇಕು ಅಂತ ಇಲ್ಲ, ಒಂದು 5 ನಿಮಿಷಗಳ ಕಾಲ ನೀವು ಹೇಳ್ಕೊತಾ ಇರಬೇಕು. ಅಮ್ಮನನ್ನು ನೆನೆದು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊತ ಈ ಮಂತ್ರವನ್ನು ನೀವು 5 ನಿಮಿಷಗಳ ಕಾಲ ದೇವ್ರ ಮನೇಲೇ ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ ಓಂ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ ಓಂ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ ಓಂ ಅಂತ ನೀವು 5 ನಿಮಿಷಗಳ ಕಾಲ ಹೇಳಿಕೊಂಡು ನೀವು ನಂತರ ನೀವು ಪ್ರಸಾದವಾಗಿ ಗೆಣಸಾಗಲಿ, ಕಡಲೆಕಾಯಿ ಆಗಲಿ ಅಥವಾ ನಿಮ್ಮ ಮನೇಲಿ ಏನು ಸಿಹಿ ತಿಂಡಿ ಇರುತ್ತೋ ಅದನ್ನು ನೀವು, ಅಥವಾ ಬೆಲ್ಲದ ಪಾನಕ ಇಟ್ಟರೂ ನೀವು ಒಳ್ಳೆಯದು, ತುಂಬಾ ಅಮ್ಮನಿಗೆ ಪ್ರಿಯವಾದದ್ದು. ಹಾಗಾಗಿ ಕೋಸಂಬರಿ, ಬೆಲ್ಲದ ಪಾನಕ ಇದನ್ನೆಲ್ಲ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಮಣ್ಣಿನ ಹಣತೆ ಹಾಗೆಯೇ ಅರಿಶಿನ ಎಲ್ಲ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಅಕಸ್ಮಾತ್ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರಿ ಅಂದರೆ ಅದು ಸಾಯಂಕಾಲದ ತನಕ 8:30 ತನಕ, ರಾತ್ರಿ 8:30 ತನಕ ದೇವ್ರ ಮನೆಯಲ್ಲೇ ಇರಲಿ. ನಂತರ ನೀವು ಬೀರು ಮೇಲೆ ಈ ರೀತಿಯಾದ ಜಾಗ ಇತ್ತು ಅಂದರೆ ಅಲ್ಲೂ ಇಡ್ಬೋದು, ಅಥವಾ ಬೀರು ಕೆಳಗಡೆ ಜಾಗ ಇತ್ತು ಅಂದರೆ ಬೀರು ಕೆಳಗಡೆನೂ ಇಡ್ಬೋದು. ಇಲ್ಲ ಅಂತಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲಿಲ್ಲ, ನಾನು ರಾತ್ರಿ ಪೂಜೆ ಮಾಡಿಕೊಂಡೆ ಗುರುವಾರ ಅನ್ನೋರು 8:30 ಒಳಗಡೆ ಪೂಜೆ ಎಲ್ಲ ಆಗಿ ಒಂದು 5 ನಿಮಿಷ ಅಲ್ಲೇ ಬಿಟ್ಬಿಡಿ. ನಂತರ 8:30 ಒಳಗಡೆ ನೀವು ಬೀರು ಮೇಲೆ ಜಾಗ ಇತ್ತು ಅಂದರೆ ಅಲ್ಲಿಡಿ. ಇಲ್ಲ ಅಂದರೆ ನಾವು ಆರ್ಡ್ರು ಮಾಡಿಸಿದ್ರಿ ಎಲ್ಲೂ ಜಾಗ ಇಲ್ಲ ಅನ್ನೋರು ಬೀರು ಒಳಗಡೆನೆ ಒಂದು ಸೈಡಲ್ಲಿ ನೀವು ಇದನ್ನು ಇಡಬೇಕಾಗತ್ತೆ. ಇದೇ ಮೂಲೆಯಲ್ಲಿ ಇಡಬೇಕು ಅಂತ ಇಲ್ಲ, ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಇಡಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಇಡಬೇಕು ಅನ್ನೋದಾದರೆ ನೆಕ್ಸ್ಟ್ ಮಂತು ನಿಮಗೆ ಈಗ ಪಂಚಮಿ ಬರುತ್ತಲ್ಲ, ನೆಕ್ಸ್ಟ್ ಪಂಚಮಿ ಬರುತ್ತಲ್ಲ, ಪಂಚಮಿ ತನಕ ಇದು ನಿಮ್ಮ ಎಲ್ಲಿ ಇಟ್ಟಿರ್ತೀರಲ್ಲ ಇದನ್ನು ಅಲ್ಲೇ ಇರಲಿ, ವಾರ್ಡ್ರೋಬ್ ಒಳಗಡೆನೇ ಇರಲಿ. ಇದನ್ನು ಬೇರೆ ಎಲ್ಲೂ ಇಡೋ ಹಾಗಿಲ್ಲ. ದೇವ್ರ ಮನೇಲಾಗಲಿ ಅಥವಾ ಹಾಲಲ್ಲಾಗಲಿ ರೂಮಲ್ಲಾಗಲಿ ಈ ಜಾಗದಲ್ಲಿ ಇಡಂಗಿಲ್ಲ. ಇದು ಬೀರು ಒಳಗಡೆ ಅಥವಾ ಬೀರು ಮೇಲೆ ಅಥವಾ ಬೀರು ಕೆಳಗಡೆ ಇಷ್ಟು ಜಾಗದಲ್ಲಿ ಮಾತ್ರ ಇಡಬೇಕಾಗತ್ತೆ. ಇಷ್ಟು ಪಂಚಮಿ ದಿನ ಇದನ್ನು ತೆಗೆದು ನೀವು ಪೂಜೆ ಮಾಡೋದಕ್ಕಿಂತ ಮುಂಚೆನೇ ತೆಗೆದು ನೀವು ಇದನ್ನು ಉಪ್ಪು, ಅರಿಶಿನ ಮತ್ತು ಹಾಗೆಯೇ ಏಲಕ್ಕಿ ಕಾಯಿ, ಲವಂಗ ಇಷ್ಟನ್ನು ನೀವು ಒಂದು ಕವರಲ್ಲಿ ಆಗಲಿ ಅಥವಾ ಪೇಪರ್ನಲ್ಲಿ ನೀವು ಪಾಕೆಟ್ ಥರ ಕಟ್ಟಿ ಅದನ್ನು ಹರಿಯೋ ನೀರಿಗೂ ಹಾಕ್ಬೋದು. ಇಲ್ಲಾಂದರೆ ಯಾವುದಾದ್ರೂ ದೊಡ್ಡ ಮರ, ಹರಳಿ ಮರ ಈ ಥರ ಇರುತ್ತಲ್ಲ ಅಲ್ಲೂ ಕೂಡ ಹಾಕ್ಬೋದು. ಇನ್ನು ಏನು ಹಣತೆ ಇರುತ್ತಲ್ಲ, ಹಣತೆನ ತೊಳ್ಕೊಂಡು ನೀವು ಇದೇ ರೀತಿಯಾಗಿ ಮತ್ತೆ ನೀವು ಒಂದು 3 ಪಂಚಮಿ ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ಆ ಒಂದು 2 ರೂಪಾಯಿ ಕಾಯಿನ ಅಥವಾ 1 ರೂಪಾಯಿ ಕಾಯಿನ ಏನು ಮಾಡಬೇಕು ಅನ್ನೋದಾದರೆ, ನೀವೇನಾದರೂ ಪಿಗ್ಗಿ ಬ್ಯಾಂಕ್ ಇಟ್ಟಿದ್ರು, ಉಂಡಿ ಇಟ್ಟಿದ್ರು ಅಂದರೆ ಅದರೊಳಗಡೆ ನೀವು ಹಾಕ್ತಾ ಬರಬೇಕಾಗತ್ತೆ. ಇದನ್ನು ಖರ್ಚು ಮಾಡಬಾರ್ದು, ಹಾಗೇನೇ ಇಟ್ಕೊಬೇಕಾಗತ್ತೆ.
ಈ ರೀತಿಯಾಗಿ ನೀವು ಒಂದು ನೆಕ್ಸ್ಟ್ ಪಂಚಮಿಗೆ ಇದೇ ರೀತಿಯಾಗಿ ಪಂಚಮಿ ಟೈಮಲ್ಲಿ ನೀವು ಮತ್ತೆ ಹಣತೆನೆಲ್ಲ ಕ್ಲೀನ್ ಮಾಡಿಕೊಂಡು ಅದೇ ಹಣತೆಗೆ ಉಪ್ಪು, ಅರಿಶಿನ ಮತ್ತು ಹಾಗೆಯೇ ಮತ್ತು ನೆಕ್ಸ್ಟ್ ಬೇರೆ ಕಾಯಿನ್ ಇಟ್ಟು ನೀವು ಅದರ ಮೇಲೆ ಬೇರೆ ಏಲಕ್ಕಿ ಮತ್ತು ಲವಂಗ ಎಲ್ಲ ಇಟ್ಟು ಹೊಸದಾಗಿ ಮತ್ತೆ ಮಾಡಬೇಕಾಗತ್ತೆ. ಇದೇ ರೀತಿಯಾಗಿ 3 ಪಂಚಮಿ ಮಾಡೋಷ್ಟರಲ್ಲಿ ನಿಮ್ಮಲ್ಲಿ ಎಂತಹ ಪರಿವರ್ತನೆ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಏನು ಅಂದ್ಕೊಂಡು ನೀವು ಮಾಡಿರ್ತೀರಲ್ಲ, ಹಣ ನನ್ನ ಕೈಯಲ್ಲಿ ನಿಲ್ಲಲ್ಲ ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ ಅರ್ಧಕ್ಕೆ ನಿಂತಿದೆ ಅನ್ನೋದಾಗಲಿ, ಅಥವಾ ಕೋರ್ಟ್ ಕೇಸ್ ಆಗ್ತಾ ಇಲ್ಲ ಅನ್ನೋದಾಗಲಿ, ಈ ಥರದ್ದು ನೀವೇನು ಸಂಕಲ್ಪ ಮಾಡ್ಕೊಂಡು ಮಾಡಿರ್ತೀರಲ್ಲ ಆ ಕೆಲಸ ಮೂರು ಪಂಚಮಿ ಒಳಗಡೆ ನಿಮಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ 3 ಪಂಚಮಿನೂ ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ನೀವು ಇದೇ ಮಂತ್ರವನ್ನು 5 ನಿಮಿಷಗಳ ಕಾಲ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮಗೆ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ. ಅಮ್ಮ ನಿಮಗೆಲ್ಲ ನಿಮಗೆ ಏನು ಕಷ್ಟ ಅಂತ ಹೇಳ್ತೀರಾ, ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ. ನೀವು ಒಂದು ನಂಬಿಕೆ ಇಟ್ಟು ಮಾಡಿ, ಇದು ಮಾಡ್ತಾ ಇದ್ದೀನಿ, ಅಮ್ಮ ನನ್ನ ಕಷ್ಟ ಪರಿಹಾರ ಮಾಡ್ತಾಳೆ ಅಂತ ಅಮ್ಮನ ಮೇಲೆ ಬಲವಾದ ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಮಾಡಿ, ಖಂಡಿತ ನಿಮಗೆ ಈ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಪಂಚಮಿ ದಿನ ಮಿಸ್ ಮಾಡಬೇಡಿ. ಅಮ್ಮನಿಗೆ ತುಂಬಾ ಪ್ರಿಯವಾದ ದಿನ ಅಂತ ಹೇಳ್ಬೋದು. ವಾರಾಹಿ ದೇವಿಯನ್ನು ನಂಬಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಕೂಡ ಅಮ್ಮನಲ್ಲಿ ಬೇಡ್ಕೊತೀನಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ನಾನು ಕೂಡ ಬೇಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.